ನಮಸ್ಕಾರ ವೀಕ್ಷಕರೇ. ಮಹಾರಾಷ್ಟ್ರ ಡಿಸಿಎಂ ಆಗಿದ್ದ ಅಜಿತ್ ಪವಾರ್ ವಿಮಾನ ದುರಂತದಲ್ಲಿ ದುರ್ಮರಣ ಹೊಂದಿ ಕೆಲ ದಿನಗಳು ಕಳೆದಿವೆ. ಅಜಿತ್ ನಿಧನದ ಬೆನ್ನಲ್ಲೇ ಹುಟ್ಟಿಕೊಂಡಿದ್ದ ರಾಜಕೀಯ ಅತಂತ್ರಗಳನ್ನ ಶಮನಗೊಳಿಸುವ ನಿಟ್ಟಿನಲ್ಲಿ ಅವರ ಸ್ಥಾನಕ್ಕೆ ಪತ್ನಿ ಸುನೇತ್ರಾರನ್ನ ಕೂರಿಸಲಾಗಿದೆ. ಮಹಾರಾಷ್ಟ್ರದ ಮೊದಲ ಮಹಿಳಾ ಡಿಸಿಎಂ ಆಗಿ ಸುನೇತ್ರಾ ಪವಾರ್ ಪ್ರಮಾಣ ವಚನ ಸ್ವೀಕರಿಸಿದರು. ಅಲ್ಲಿಗೆ ಮಹಾಯುತಿಯಲ್ಲಿ ಇನ್ಮುಂದೆ ದೊಡ್ಡ ಮಟ್ಟದ ಕನ್ಫ್ಯೂಷನ್ ಇರೋದಿಲ್ಲ, ಎಲ್ಲವೂ ಸ್ಮೂತ್ ಆಗಿ ಮುನ್ನಡೆಯುತ್ತೆ ಅಥವಾ ಮುನ್ನಡೆಯಬಹುದು ಅನ್ನೋದರ ಸಿಗ್ನಲ್ ಸಿಕ್ಕಿದೆ. ಆದ್ರೆ ಈಗ ಗೊಂದಲ ಸೃಷ್ಟಿಯಾಗ್ತಾ ಇರೋದು ಎನ್ಸಿಪಿಯಲ್ಲಿ. ಒಂದು ಕಡೆ ಸೀನಿಯರ್ ಪವಾರ್ ವಿಭಜಿತಗೊಂಡಿರೋ ಎನ್ಸಿಪಿಯನ್ನ ಮರ್ಜ್ ಮಾಡಬೇಕು, ಇದೇ ಅಜಿತ್ ಆಸೆಯಾಗಿತ್ತು ಅನ್ನೋದನ್ನ ಹೇಳ್ತಾ ಇದ್ರೆ, ಇನ್ನೊಂದು ಕಡೆ ಅಜಿತ್ರ ಇತ್ತೀಚೆಗಿನ ಸಂದರ್ಶನವೊಂದರಲ್ಲಿ ಯಾವುದೇ ಕಾರಣಕ್ಕೂ ಒಗ್ಗೂಡಿಸೋ ನಿರ್ಧಾರ ಇಲ್ಲ ಅಂತ ಖುದ್ದು ಅಜಿತ್ ಪವಾರ್ ಹೇಳಿರೋದು ಮುನ್ನೆಲೆಗೆ ಬರ್ತಾ ಇದೆ. ಈ ವಿಚಾರ ಹೀಟ್ನಲ್ಲಿರುವಾಗ ಕಾಂಗ್ರೆಸ್ ಈ ಬಗ್ಗೆ ಮೂಗು ತೂರಿಸಿ ಇತಿಹಾಸ ಕೆದಕೋದಕ್ಕೆ ದಾರಿ ಮಾಡಿಕೊಟ್ಟಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಜೀವನದಲ್ಲಿ ಸ್ನೇಹ, ಪ್ರೀತಿ, ವಿಶ್ವಾಸ, ನಂಬಿಕೆ ಎಲ್ಲವೂ ಸುಳ್ಳು. ದುಡ್ಡಿದ್ರೆ ದುನಿಯಾ, ಏನ್ ಮಾಡ್ತೀವೋ ಬಿಡ್ತೀವೋ, ಮೊದಲು ದುಡ್ಡು ಮಾಡ್ಬೇಕು, ಜಾಸ್ತಿ ದುಡ್ಡಿದ್ರೆ ಜಾಸ್ತಿ ಖುಷಿಯಾಗಿರ್ಬೋದು, ಇದೇ ಸತ್ಯ ಅನ್ನೋದು ಎಷ್ಟೋ ಜನರ ಅರಿವಿಗೆ ಬಂದಿದೆ. ಆದ್ರೆ ಕಳೆದ ಕೆಲ ದಿನಗಳಿಂದ ಸದ್ದು ಮಾಡ್ತಾ ಇರೋ ಪ್ರತಿಷ್ಠಿತರ ಸಾವು ಈ ಅನಿಸಿಕೆಗೆ ಕೊಡಲಿ ಪೆಟ್ಟು ಕೊಟ್ಟಿದೆ. ಒಂದು ಕಡೆ ಮಹಾರಾಷ್ಟ್ರದ ಡಿಸಿಎಂ ಅಜಿತ್ ಪವಾರ್, ಇನ್ನೊಂದು ಕಡೆ ಕರ್ನಾಟಕದ ಜೆಸಿ ರಾಯ್. ಇಬ್ಬರು ಸಾವಿರಾರು ಕೋಟಿ ಒಡೆಯರು, ಆದರೆ ಕಂಡಿದ್ದು ಮಾತ್ರ ದುರಂತ ಅಂತ್ಯ. ಸದ್ಯ ನಮ್ಮ ಟಾಪಿಕ್ ರಾಜಕೀಯ ಆಗಿರೋದ್ರಿಂದ ರಾಯ್ರನ್ನ ಪಕ್ಕಕ್ಕಿಟ್ಟು ಪವಾರ್ ಕಡೆ ಹೋಗೋಣ. ಎನ್ಸಿಪಿ ಸಂದಿಗ್ಧ ಸ್ಥಿತಿಯಲ್ಲಿ ಇರುವಾಗ ಅಜಿತ್ ಪವಾರ್ ದುರ್ಮರಣ ಆಯ್ತು. ಮುಂದೇನು ಅನ್ನೋ ಹೊತ್ತಲ್ಲಿ ಮೊದಲ ಹಂತದ ಕಾಮಗಾರಿ ನಡೆದಿದೆ. ನಿನ್ನೆ ಮುಂಬೈನಲ್ಲಿ ನಡೆದ ಎನ್ಸಿಪಿ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಎನ್ಸಿಪಿ ನಾಯಕ ಛಗನ್ ಭುಜಬಲ್ ಅವರು ರಾಜ್ಯಸಭಾ ಸದಸ್ಯೆಯಾಗಿದ್ದ ಸುನೇತ್ರಾ ಪವಾರ್ ಅವರ ಹೆಸರನ್ನ ಶಾಸಕಾಂಗ ಪಕ್ಷದ ನಾಯಕಿ ಸ್ಥಾನಕ್ಕೆ ಪ್ರಸ್ತಾಪ ಮಾಡ್ತಾರೆ ಮತ್ತು ಇತರ ಹಿರಿಯ ನಾಯಕರು ಅದನ್ನ ಅನುಮೋದಿಸ್ತಾರೆ. ಅದರ ಬೆನ್ನಲ್ಲೇ ನಿನ್ನೆ ಸಂಜೆ ರಾಜಭವನದಲ್ಲಿ ನಡೆದ ಸಮಾರಂಭದಲ್ಲಿ ಸುನೇತ್ರಾ ಡಿಸಿಎಂ ಆಗಿ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾರೆ. ಈ ಮೂಲಕ ಮಹಾರಾಷ್ಟ್ರದ ಮೊದಲ ಮಹಿಳಾ ಉಪಮುಖ್ಯಮಂತ್ರಿ ಅಂತ ಅನ್ನಿಸ್ಕೊಳ್ತಾರೆ. 2024ರಲ್ಲಿ ಎನ್ಸಿಪಿಯಿಂದ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿ ಸೋಲು ಅನುಭವಿಸಿದ್ದ ಸುನೇತ್ರಾ ಪವಾರ್ ಅವರನ್ನ ಜೂನ್ 18, 2024ರಂದು ರಾಜ್ಯಸಭೆಗೆ ಆಯ್ಕೆ ಮಾಡಲಾಗಿರುತ್ತೆ. ಇದೀಗ ಮಹಾರಾಷ್ಟ್ರ ಉಪಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡಿರುವ ಸುನೇತ್ರಾ ಅವರು ಪತಿ ಅಜಿತ್ ಪವಾರ್ ವಹಿಸಿಕೊಂಡಿದ್ದ ಹಣಕಾಸು, ಅಬಕಾರಿ ಹಾಗೂ ಕ್ರೀಡಾ ಸೇರಿದಂತೆ ಪ್ರಮುಖ ಖಾತೆಗಳನ್ನ ವಹಿಸಿಕೊಳ್ಳಲಿದ್ದಾರೆ ಅನ್ನೋ ಸುದ್ದಿಗಳು ಹರಿದಾಡ್ತಾ ಇವೆ. ಶುಕ್ರವಾರ ಎನ್ಸಿಪಿ ಕಾರ್ಯಾಧ್ಯಕ್ಷ ಪ್ರಫುಲ್ ಪಟೇಲ್, ರಾಜ್ಯಾಧ್ಯಕ್ಷ ಸುನೀಲ್ ತಟ್ಕರೆ ಹಾಗೂ ಸಚಿವ ಛಗನ್ ಭುಜ್ಬಲ್ ಮತ್ತು ಮಾಜಿ ಸಚಿವ ಧನಂಜಯ್ ಮುಂಡೆ ಅವರು ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ಅವರನ್ನ ಭೇಟಿಯಾಗಿ ಈ ನಿರ್ಧಾರವನ್ನ ಅಧಿಕೃತವಾಗಿ ತಿಳಿಸಿದ್ರು. ಇನ್ನು ಈ ಬೆಳವಣಿಗೆಯನ್ನ ಎಲ್ಲರೂ ನಿರೀಕ್ಷಿಸಿದ್ರು. ಯಾಕಂದ್ರೆ ಇಡೀ ಫ್ಯಾಮಿಲಿ ಆಲ್ರೆಡಿ ರಾಜಕೀಯದಲ್ಲಿ ಇರುವಾಗ ಪತಿಯ ಹಠಾತ್ ನಿಧನದ ಬಳಿಕ ಅನುಕಂಪದ ಆಧಾರ ಮೇಲೆ ಪತ್ನಿಯೋ ಅಥವಾ ಮಕ್ಕಳಿಗೆ ಬೆಂಬಲ ಸಿಕ್ಕೇ ಸಿಗುತ್ತೆ, ಯಾರೂ ಕೂಡ ಇದಕ್ಕೆ ಅಡ್ಡಗಾಲು ಹಾಕೋದಿಲ್ಲ. ಅದರಲ್ಲೂ ಇಂಥ ಸಂದಿಗ್ಧ ಸ್ಥಿತಿಯಲ್ಲಿ ಈ ಬಗ್ಗೆ ಹೆಚ್ಚಿನ ವಿಮರ್ಶೆ ಮಾಡೋದು ಯಾರಿಗೂ ಆರೋಗ್ಯಕರವಲ್ಲ ಅನ್ನೋ ಹಾಗಿತ್ತು. ಈ ನಿರ್ಧಾರದ ಮೂಲಕ ಮಹಾಯುತಿ ಸೇಫ್ ಆಗಿದೆ. ಅಜಿತ್ ಪವಾರ್ ಎನ್ಸಿಪಿ ಹಾಗೂ ಬಿಜೆಪಿ ಮತ್ತು ಶಿಂದೆ ಸೇನೆ ನಡುವಿನ ಬಾಂಧವ್ಯ ಇನ್ನಷ್ಟು ಗಟ್ಟಿಯಾಗಿದೆ.
ಈ ಅವಧಿಯಲ್ಲಿ ಮೈತ್ರಿಯೊಳಗೆ ಅಚಾನಕ್ ಭಿನ್ನಾಭಿಪ್ರಾಯಗಳು ಬರೋ ಸಾಧ್ಯತೆಯನ್ನ ತಗ್ಗಿಸಲಾಗಿದೆ. ಆದರೆ ಈಗ ಮಹಾಯುತಿಯಿಂದ ಆಚೆಗೆ ಎನ್ಸಿಪಿ ಒಳಗಿನ ವಿಚಾರಗಳು ಹೈಲೈಟ್ ಆಗ್ತಾ ಇದೆ. ಯಾವಾಗ ಸುನೇತ್ರಾರಿಗೆ ಡಿಸಿಎಂ ಪಟ್ಟ ನೀಡಲಾಗುತ್ತೆ ಅನ್ನೋದು ಕನ್ಫರ್ಮ್ ಆಗುತ್ತೋ ಆಗ ಎನ್ಸಿಪಿ ಮುಖ್ಯಸ್ಥ ಶರದ್ ಪವಾರ್ ಕಡೆಯಿಂದ ಇದಕ್ಕೆ ಪ್ರತಿಕ್ರಿಯೆ ಬರುತ್ತೆ. ಈ ಬೆಳವಣಿಗೆಯಿಂದ ದೂರ ಉಳಿಯೋದಕ್ಕೆ ಯತ್ನಿಸುವ ಅವರು ಅದರ ಬಗ್ಗೆ ತಮಗೆ ಯಾವುದೇ ಮಾಹಿತಿ ಇಲ್ಲ ಅಂತ ಹೇಳ್ತಾರೆ. ಬಾರಾಮತಿಯಲ್ಲಿ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡುವ ಅವರು, ಮಾಧ್ಯಮ ವರದಿಗಳ ಮೂಲಕ ಪ್ರಮಾಣ ವಚನ ಸ್ವೀಕಾರದ ಬಗ್ಗೆ ತಿಳ್ಕೊಂಡಿದ್ದೇನೆ. ಪ್ರಮಾಣ ವಚನ ಸ್ವೀಕಾರದ ಬಗ್ಗೆ ನಮ್ಗೆ ಏನೂ ಗೊತ್ತಿರಲಿಲ್ಲ, ಸುದ್ದಿಗಳ ಮೂಲಕ ನಮ್ಗೆ ಅದರ ಬಗ್ಗೆ ತಿಳ್ಕೊಳ್ಳೋ ಹಾಗಾಯ್ತು ಅಂತ ಹೇಳ್ತಾರೆ. ಇನ್ನು ನಿಮ್ಮ ಬಳಗದಿಂದ ಯಾರಾದ್ರೂ ಭಾಗವಹಿಸ್ತಾರಾ ಅನ್ನೋ ಪ್ರಶ್ನೆಗೂ ಕೂಡ ಸೀನಿಯರ್ ಪವಾರ್ ಸರಿಯಾದ ಉತ್ತರವನ್ನ ಕೊಡೋದಿಲ್ಲ. ತಮಗೆ ಯಾವುದೇ ಮಾಹಿತಿ ಇಲ್ಲ ಅನ್ನೋದನ್ನ ಹೇಳ್ಕೊಂಡು ಹೋಗ್ತಾರೆ. ಪ್ರಫುಲ್ ಪಟೇಲ್ ಮತ್ತು ಸುನಿಲ್ ತಟ್ಕರೆ ಅವರಂತ ಕೆಲವರು ಈ ನಿರ್ಧಾರ ತೆಗೆದುಕೊಂಡಿರಬಹುದು ಅನ್ನೋ ಮಾತನ್ನ ಬಿಟ್ಟುಕೊಡ್ತಾರೆ. ಇದು ನಾನಾ ರೀತಿಯ ಚರ್ಚೆಗಳಿಗೆ ದಾರಿ ಮಾಡಿಕೊಟ್ಟಿರುತ್ತೆ. ಪ್ರಮುಖವಾಗಿ ಅಜಿತ್ ಪವಾರ್ ನಿಧನ ಕುಟುಂಬಗಳ ಭಾವನೆಯನ್ನ ತಟ್ಟಿದೆ, ಆದರೆ ರಾಜಕೀಯವಾಗಿ ಬಿರುಕು ಹಾಗೇ ಇದೆ ಅನ್ನೋ ಚರ್ಚೆಯನ್ನ ಹುಟ್ಟಿಸಿರುತ್ತೆ. ಆದರೆ ಈ ವೇಳೆಯೂ ಶರದ್ ಪವಾರ್ ಹೈಲೈಟ್ ಮಾಡೋ ವಿಚಾರ ಒಂದೇ, ಅದು ಎನ್ಸಿಪಿಯ ಮರ್ಜಿಂಗ್ ಬಗ್ಗೆ. ಎರಡೂ ಬಣಗಳನ್ನ ಒಂದುಗೂಡಿಸೋದು ಅಜಿತ್ ಪವಾರ್ ಅವರ ಬಯಕೆಯಾಗಿತ್ತು. ಈಗ ಅವರ ಆಸೆ ಈಡೇರಿಸಬೇಕು ಅಂತ ನಾವು ಭಾವಿಸ್ತೀವಿ. ಅಜಿತ್ ಪವಾರ್, ಶಶಿಕಾಂತ್ ಶಿಂದೆ ಮತ್ತು ಜಯಂತ್ ಪಾಟೀಲ್ ಅವರು ಎರಡೂ ಬಣಗಳ ವಿಲೀನದ ಬಗ್ಗೆ ಮಾತುಕತೆಯನ್ನ ಆರಂಭಿಸಿದ್ರು. ವಿಲೀನ ದಿನಾಂಕವನ್ನ ಕೂಡ ನಿಗದಿ ಮಾಡಲಾಗಿತ್ತು. ಫೆಬ್ರವರಿ 12ರಂದು ವಿಲೀನ ಮಾಡಬೇಕು ಅನ್ನೋ ನಿರ್ಧಾರ ಆಗಿತ್ತು. ದುರದೃಷ್ಟವಶಾತ್ ಅಜಿತ್ ಅದಕ್ಕೂ ಮೊದಲೇ ನಮ್ಮನ್ನ ತೊರೆದ್ರು ಅನ್ನೋದನ್ನ ಹೇಳ್ತಾರೆ. ಅಲ್ಲಿಗೆ ಒಂದು ವಿಚಾರ ಕ್ಲಿಯರ್ ಆಗುತ್ತೆ, ಅದೇನಂದ್ರೆ ಅಜಿತ್ ಪವಾರ್ ಬಳಗಕ್ಕೆ ಅವರ ಪಕ್ಷದ ಉಳಿವಿಗೆ ಹಾಗೂ ಅಜಿತ್ರಿಗೆ ಸರಿಯಾದ ಗೌರವ ನೀಡೋ ಸಲುವಾಗಿ ಅವರಿಗೆ ನೀಡಿದ್ದ ಹುದ್ದೆಗಳನ್ನ ತಮ್ಮ ಬಳಿ ಉಳಿಸಿಕೊಳ್ಳೋದು ಹಾಗೂ ಅವರ ಕುಟುಂಬಸ್ಥರನ್ನ ಮುಂದೆ ತರೋದು ಅನ್ನೋದು ಏಕೈಕ ಗುರಿಯಾಗಿತ್ತು. ಅದು ನೆರವೇರಿತು. ಆದ್ರೆ ಸೀನಿಯರ್ ಪವಾರ್ಗೆ ಎನ್ಸಿಪಿ ಉಳಿಬೇಕು ಅಂದ್ರೆ ಮರ್ಜ್ ಆಗ್ಲೇಬೇಕು ಅನ್ನೋ ಕಾರಣಕ್ಕೆ ಆ ದಿಕ್ಕಿನತ್ತ ಚಿತ್ತ ನೆಟ್ಟಿರೋದು ಕ್ಲಿಯರ್ ಆಗ್ತಾ ಇದೆ. ಶರದ್ ಪವಾರ್ ನೀಡ್ತಾ ಇರೋ ಹೇಳಿಕೆಗೆ ಪುಷ್ಟಿ ನೀಡೋ ಅಂಶಗಳು ಅಂದ್ರೆ ಅದು ಇತ್ತೀಚೆಗೆ ನಡೆದಿದ್ದ ಬಿಎಂಸಿ ಎಲೆಕ್ಷನ್ ನಲ್ಲಿ ಅಜಿತ್ ಪವಾರ್ ಮಹಾಯುತಿಯಿಂದ ಹೊರಗೆ ಹೆಜ್ಜೆ ಇಟ್ಟು ಶರದ್ ಪವಾರ್ ಎನ್ಸಿಪಿ ಜೊತೆ ಅಖಾಡಕ್ಕೆ ಇಳಿದಿದ್ದು. ಈ ನಿಲುವು ಬಿಎಂಸಿ ಎಲೆಕ್ಷನ್ಗೆ ಮಾತ್ರ ಸೀಮಿತ ಅನ್ನೋದನ್ನ ತಿಳಿಸಿಯೇ ಈ ನಿರ್ಧಾರವನ್ನ ತೆಗೆದುಕೊಂಡಿದ್ರು. ಅದರಿಂದ ಎಲ್ಲೋ ಒಂದು ಕಡೆ ಸೀನಿಯರ್ ಪವಾರ್ರ ಪಾರ್ಟಿಯನ್ನು ಒಗ್ಗೂಡಿಸಿಕೊಂಡು ಹೋಗೋದು ಉತ್ತಮ ಅನ್ನೋದು ಅವರ ಉದ್ದೇಶವಾಗಿತ್ತೇನೋ ಅನ್ನೋ ಚರ್ಚೆಗೆ ಈ ನಡೆ ದಾರಿ ಮಾಡಿಕೊಟ್ಟಿತ್ತು. ಆದ್ರೆ ಅದೇ ಬಿಎಂಸಿ ಎಲೆಕ್ಷನ್ ಸಂದರ್ಭದಲ್ಲಿ ಅಜಿತ್ ಪವಾರ್ ಸಾಕಷ್ಟು ಸಂದರ್ಶನಗಳನ್ನ ನೀಡಿದ್ರು. ಈ ಪೈಕಿ ಹಿರಿಯ ಪತ್ರಕರ್ತ ಸಾಹಿಲ್ ಜೋಶಿಗೆ ನೀಡಿದ್ದ ಸಂದರ್ಶನದಲ್ಲಿ ಅವರು ನೀಡಿದ್ದ ಹೇಳಿಕೆಗೂ ಶರದ್ ಪವಾರ್ ಈಗ ಹೇಳ್ತಾ ಇರೋದಕ್ಕೂ ಅಜಗಜಾಂತರ ವ್ಯತ್ಯಾಸ ಇರೋದು ಕಾಣಿಸ್ತಾ ಇದೆ. ಈಗ ವೈರಲ್ ಆಗ್ತಾ ಇರೋ ಈ ವಿಡಿಯೋದಲ್ಲಿ ಸಂದರ್ಶಕ ಸಾಹಿಲ್ ಜೋಶಿಯ ಮೊದಲ ಪ್ರಶ್ನೆಯೇ ಎನ್ಸಿಪಿ ಮುಂದಿನ ನಡೆ ಏನು ಅನ್ನೋದು. ಬಿಎಂಸಿ ಎಲೆಕ್ಷನ್ಗಾಗಿ ನೀವು ಹಾಗೂ ಸೀನಿಯರ್ ಪವಾರ್ ಒಟ್ಟಾಗ್ತಾ ಇದ್ದೀರಾ, ಇದರ ನಂತರ ಪ್ಲಾನ್ ಏನು, ಇಬ್ಬರೂ ಸೇರಿ ಒಟ್ಟಾಗಿ ಎನ್ಡಿಎಗೆ ಬೆಂಬಲ ಕೊಡೋ ಉದ್ದೇಶ ಏನಾದ್ರೂ ಇದೆಯಾ ಅನ್ನೋದನ್ನ ಕೇಳ್ತಾರೆ. ಇದಕ್ಕೆ ಬಹಳ ಸ್ಪಷ್ಟವಾಗಿ ಉತ್ತರಿಸಿದ್ದ ಅಜಿತ್ ಪವಾರ್, ಈಗ ಬಿಎಂಸಿ ಎಲೆಕ್ಷನ್ಗಾಗಿ ಈ ನಿರ್ಧಾರ ತೆಗೆದುಕೊಂಡಿದ್ದೇವೆ, ಆದರೆ ಎರಡೂ ಬಣಗಳು ಮರ್ಜಾಗುತ್ತೆ ಅನ್ನೋದು ಸತ್ಯಕ್ಕೆ ದೂರವಾದ ವಿಚಾರ. ಇದೆಲ್ಲ ಮಾಧ್ಯಮಗಳಲ್ಲಿ ಹರಿದಾಡ್ತಾ ಇದೆ, ಸುಮ್ಮನೆ ಇದನ್ನ ಹೈಲೈಟ್ ಮಾಡಿ ದೊಡ್ಡ ಸುದ್ದಿ ಮಾಡ್ತಾ ಇದ್ದಾರೆ. ಇದುವರೆಗೂ ಎರಡೂ ಬಣಗಳನ್ನ ಒಗ್ಗೂಡಿಸೋ ಬಗ್ಗೆ ನಾವು ಯೋಚನೆಯೇ ಮಾಡಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿರ್ತಾರೆ.
ಇದು ಹಲವು ಅನುಮಾನಗಳಿಗೆ ದಾರಿ ಮಾಡಿಕೊಡ್ತಾ ಇದೆ. ಪಾತಾಳ ಕಂಡಿರೋ ಪಕ್ಷವನ್ನ ಉಳಿಸಿಕೊಳ್ಳೋದಕ್ಕೆ ಶರದ್ ಪವಾರ್ ಹೀಗೆ ಹೇಳ್ತಾ ಇದ್ದಾರಾ, ಅಥವಾ ಬಿಎಂಸಿ ಎಲೆಕ್ಷನ್ ನಲ್ಲಿ ತೀವ್ರ ಹಿನ್ನಡೆ ಆಗಿದ್ರಿಂದ ನಂತರದಲ್ಲಿ ಅಜಿತ್ ಪವಾರ್ ಈ ರೀತಿ ಯೋಚಿಸಿ ಸೀನಿಯರ್ ಪವಾರ್ ಬಳಿ ಚರ್ಚಿಸಿದ್ರ ಅನ್ನೋದು ಪ್ರಶ್ನೆಯಾಗಿ ಉಳಿದಿದೆ. ಇನ್ನು ಈ ಮರ್ಜಿಂಗ್ ವಿಚಾರದಲ್ಲಿ ಮುಂದಿನ ದಿನಗಳಲ್ಲಿ ಏನಾಗಲಿದೆಯೋ ಗೊತ್ತಿಲ್ಲ. ಆದ್ರೆ ಒಂದು ವೇಳೆ ಮರ್ಜ್ ಆದ್ರೆ ಶರದ್ ಪವಾರ್ ಬಣ, ಸುಪ್ರಿಯಾ ಸುಳೆ ಎಲ್ಲರೂ ಎನ್ಡಿಎಗೆ ಬೆಂಬಲಿಸುವ ಸಾಧ್ಯತೆ ಹೆಚ್ಚಿದೆ. ಯಾಕಂದ್ರೆ ಆಲ್ರೆಡಿ ಉದ್ಧವ್ ಹಾಗೂ ಕಾಂಗ್ರೆಸ್ ಜೊತೆ ಸೇರಿ ಪಾತಾಳಕ್ಕೆ ಬಿದ್ದಿದ್ದಾರೆ. ಈಗ ಪುನಃ ಮರ್ಜ್ ಮಾಡಿಕೊಂಡು ಎನ್ಡಿಎ ವಿರುದ್ಧ ನಿಂತ್ರೆ ಶಿಂದೆ ಸೇನೆ ಬಿಜೆಪಿ ಜೊತೆ ಇರೋದ್ರಿಂದ ಸರ್ಕಾರಕ್ಕೆ ಏನು ಎಫೆಕ್ಟ್ ಆಗೋದಿಲ್ಲ. ಆದ್ರಿಂದ ಈ ಮರ್ಜಿಂಗ್ ವಿಚಾರ ಕುತೂಹಲ ಕೆರಳಿಸಿದೆ. ಇಷ್ಟೆಲ್ಲ ಆಗೋ ಹೊತ್ತಲ್ಲಿ ಸುನೇತ್ರಾಗೆ ಡಿಸಿಎಂ ಪಟ್ಟ ಕೊಡೋ ಸಂಬಂಧ ಕಾಂಗ್ರೆಸ್ ಬೆಂಬಲಿಗರ ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದಷ್ಟು ವಿಚಾರ ವೈರಲ್ ಆಗಿತ್ತು. ಇನ್ನೂ ಅಜಿತ್ ಪವಾರ್ ನಿಧನರಾಗಿ 2 ದಿನ ಕಳೆದಿಲ್ಲ, ಆಗ್ಲೇ ಸುನೇತ್ರಾ ಡಿಸಿಎಂ ಆಗಿ ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದಾರೆ, ಎಲ್ಲರೂ ಗಾಂಧಿ ಫ್ಯಾಮಿಲಿ ರೀತಿ ಇರೋದಕ್ಕೆ ಸಾಧ್ಯವಿಲ್ಲ ಅಂತ ಪೋಸ್ಟ್ಗಳು ಹರಿದಾಡ್ತಾ ಇದ್ವು. ಆದ್ರೆ ಗಾಂಧಿ ಫ್ಯಾಮಿಲಿಯಲ್ಲಿ ವಾಸ್ತವವಾಗಿ ಏನಾಗಿತ್ತು ಅನ್ನೋದನ್ನ ದಾಖಲೆಗಳು ತಿಳಿಸ್ತಾ ಇದ್ದು, ಅದನ್ನ ಜನರು ಪೋಸ್ಟ್ ಮಾಡಿ ಕೌಂಟರ್ ಕೊಡ್ತಾ ಇದ್ದಾರೆ. ಇಂದಿರಾ ಗಾಂಧಿ ಹತ್ಯೆ ನಡೆದ ದಿನವೇ ಕುಟುಂಬದಲ್ಲಿ ಅಧಿಕಾರ ಹಸ್ತಾಂತರ ನಡೆದು ಹೋಗಿತ್ತು. 1984ರ ಅಕ್ಟೋಬರ್ 31ರಂದು ಇಂದಿರಾ ಗಾಂಧಿ ಅವರ ಮೇಲೆ ಗುಂಡಿನ ದಾಳಿ ಆಗುತ್ತೆ. ಬೆಳಗ್ಗೆ 9:20ರ ಸುಮಾರಿಗೆ ಈ ಘಟನೆ ನಡೆಯುತ್ತೆ. ಅದೇ ದಿನ ಸಂಜೆ 6:45ಕ್ಕೆ ರಾಜೀವ್ ಗಾಂಧಿ ಪ್ರಧಾನಿಯಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾರೆ ಅನ್ನೋ ಪೋಸ್ಟ್ ಎಲ್ಲಾ ಕಡೆ ಹರಿದಾಡ್ತಾ ಇದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.